To all the dignitaries and our beloved audience. Now, we have Regional Director South Mister Tanvir Sheikh sir is here with us, who is inaugurating India in Space event by cutting the ribbon.
The crew escape in case of any exigency, the launch pad itself, the crew alone can escape firing a small rocket from here. The rocket is in trouble, it is before taking off. After taking off, nothing can be done.
All these models are made to scale.
Uh, under A C, full A C. Earlier, the technology transferred. Then it was known as uh, Viking, Vikram Sarabhai, Vikram A. Sarabhai engine. That's why Vikas engine. Vikram A. Sarabhai. That's why we made it Viking Vikas engine. So then now it's fully indigenized.
ಎತ್ತಿನ ಗಾಡಿ ಕಿಶೋರ, ಚಂದ್ರಲೋಕದಲ್ಲಿ ಸೈಕಲ್ ಎತ್ತಿನ ಗಾಡಿ. ಸೈಕಲಲ್ಲಿ.
This will not come in your face at all. It will not have a space in your mind, not have a space in your path. Always tread towards that.
So so ಎಲ್ರಿಗೂ ನಮಸ್ಕಾರ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾವು ನೆಕ್ಸಸ್ ಮಾಲಲ್ಲಿ ಒಂದು ಇವೆಂಟ್ನ ಆರ್ಗನೈಸ್ ಮಾಡಿದ್ದೀವಿ. ಸೊ ನಾವು ಇಸ್ರೋ ಅಫಿಷಿಯಲ್ ಮರ್ಕಂಡೈಸರ್ ಕ್ರಾಫ್ಟಿಸನ್ ಅಂತ. ಸೊ ನಾವು manufacturer of all ISRO official models. So ಇಲ್ಲಿ ನೀವು ನೋಡ್ತಾ ಇರ್ಬೋದು, ಲಾಟ್ ಆಫ್ ಮಾಡೆಲ್ಸ್ ನೀವು ನೋಡ್ಬೋದು. ಅಂದರೆ ಇದು ಆ, ಇದು ರೆಪ್ರೆಸೆಂಟ್ ಮಾಡುತ್ತೆ ಸ್ಟೆಮ್ ಎಜುಕೇಷನ್. ಸ್ಟೆಮ್ ಎಜುಕೇಷನ್ ಅಂದರೆ ಸೈನ್ಸ್, ಟೆಕ್ನಾಲಜಿ, ಅದು ಅದು ರಿಲೇಟೆಡು ಎಲ್ಲ ಎಜುಕೇಷನ್ನ ನಾವು ಪ್ರಮೋಟ್ ಮಾಡ್ತಾ ಇದ್ದೀವಿ all over India. So this is the beginning in India. So in India ಮೈಸೂರಲ್ಲಿ ನಾವು ಫಸ್ಟ್ ಟೈಮ್ ಮಾಡ್ತಾ ಇರೋದು ಇದು. ಓಕೆ, ಸೊ ಈ ಥರ ನಾವು ಸೌತ್ ಇಂಡಿಯಾ ಮತ್ತು ನಾರ್ತ್ ಇಂಡಿಯಾ ಎಲ್ಲ ಕಡೆ ನಾವು ಕವರ್ ಮಾಡ್ತೀವಿ ಈ ಥರದ್ದು. ಸೊ ನೆಕ್ಸಸ್ ಮಾಲ್ ನಮಗೆ ಆಪರ್ಚುನಿಟಿ ಕೊಟ್ಟು ಫಸ್ಟ್ ಈ ಥರ ಮಾಡೋದಕ್ಕೆ. ಸೊ ಇವತ್ತು ಟ್ವೆಂಟಿಯತ್ ಜೂನು, ಸೊ ಇವತ್ತೇ ಸ್ಟಾರ್ಟ್ ಆಗುತ್ತೆ ಮತ್ತು ಥರ್ಟಿಯತ್ ಜೂನ್ವರೆಗೆ ಇದು ನಡೆಯುತ್ತೆ, ಕಂಟಿನ್ಯೂಸ್ ಆಗಿ ಇದು ನಡೆಯುತ್ತೆ. ಎವ್ರಿ ಡೇ ಕಾಂಪಿಟೇಷನ್ಸ್ ಇರುತ್ತೆ ಫಾರ್ ಸ್ಟೂಡೆಂಟ್ಸ್. ಸ್ಟೂಡೆಂಟ್ಗೆ ಕಾಂಪಿಟೇಷನ್ಸ್ ಇರುತ್ತೆ, ಅವ್ರ ಕ್ವಿಸ್ ಕಾಂಪಿಟೇಷನ್ಸ್ ಇರುತ್ತೆ, ಆ್ಯಕ್ಟಿವಿಟೀಸ್ ಇರುತ್ತೆ, ಡಿ ಐ ವೈ ಕಿಟ್ಸ್ ಇರುತ್ತೆ. ಎಲ್ಲರೂ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಅವ್ರಿಗೆಲ್ಲ ಪ್ರೈಸ್ ಗಿಫ್ಟ್ಸ್ ಎಲ್ಲ ಕೊಡ್ತಾ ಇರ್ತೀವಿ. ಮತ್ತು ಇಲ್ಲಿ ಏನಾದರೂ ಕ್ವಶನ್ಸ್ ಇದ್ದರೆ ಇಲ್ಲೇ ಅವ್ರು ಕೇಳ್ಬೋದು. ಎಲ್ಲ ಮಾಡೆಲ್ಸ್ ರಿಲೇಟೆಡ್. ಏನಕ್ಕೆ ಇವಾಗ ಇಲ್ಲ ಏನಂದರೆ ಎಲ್ಲರಿಗೆ ನಾವು ರಾಕೆಟ್ ಲಾಂಚ್ ಮಾಡ್ತೀವಿ ಅಂತ ಗೊತ್ತು. ಏನಕ್ಕೆ ರಾಕೆಟ್ ಲಾಂಚ್ ಮಾಡ್ತಾ ಇದ್ದೀವಿ, ಅದ್ರದ್ದು ಅಪ್ಲಿಕೇಶನ್ ಏನು, ಮೇಲ್ಗಡೆ ಸ್ಯಾಟಲೈಟ್ ನಾವು ಕಳಿಸ್ತಾ ಇದ್ದೀವಿ, ಅದ್ರದ್ದು ಅಪ್ಲಿಕೇಶನ್ಸ್ ಏನು, ಡೈಲಿ do daily routine ಆ್ಯಕ್ಟಿವಿಟೀಸಲ್ಲಿ ನಾವು ಎಲ್ಲಿ ಯಾವ ಥರ ನಾವು ಸ್ಯಾಟಲೈಟ್ಸ್ನ ಯೂಸ್ ಮಾಡ್ಕೋತೀವಿ, ಅದೆಲ್ಲ ನಾವು ಇಲ್ಲಿ ಕವರ್ ಅವ್ರಿಗೆ ಅವ್ರ ಈ ಕಡೆ ಬಂದರೆ ನಾವೆಲ್ಲನೂ ಹೇಳ್ಕೊಡ್ತೀವಿ ಬೇಕಾದರೆ. ಸೊ ಆ ಥರ ಎಜುಕೇಷನ್ ಮತ್ತು ಇಲ್ಲಿ ಡೆವಲಪ್ ಮಾಡ್ತಾ ಇದ್ದೀವಿ. ಏನಾದರೂ ಸ್ಟೆಮ್ ರಿಲೇಟೆಡ್ ಎಜುಕೇಷನ್ಸ್ ರಿಲೇಟೆಡ್ ಏನಾದರೂ ಕ್ವಶನ್ಸ್ ಇದ್ದರೆ ಇಲ್ಲಿ ಅವ್ರು ಬಂದು ಡೈರೆಕ್ಟಾಗಿ ಕೇಳ್ಬೋದು. ಅದೆಲ್ಲ ನಾವು ಇಲ್ಲಿ ಮತ್ತೆ ಮಾಡೆಲ್ಸ್ ಎಲ್ಲ ನೀವು ನೋಡ್ಬೋದು, ಅದು ಡೈರೆಕ್ಟಾಗಿ ಅವ್ರು ಪರ್ಚೇಸು ಕೂಡ ಮಾಡ್ಬೋದು. ಏನಾದರೂ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಮಾಡೆಲ್ಸ್ ಪರ್ಚೇಸ್ ಮಾಡೋಕ್ಕೆ ಅದು ಕೂಡ ನಾವು ಅವ್ರಿಗೆ ಕೊಡ್ತೀವಿ ಸರ್. ಮಾಡೆಲ್ಸ್ ನಮ್ಮ ಹತ್ರ ಫಸ್ಟ್ ಅಂದರೆ starting from sounding rocket sounding rocket ಇದೆ, ಎಸ್ ಎಲ್ ವಿ ಇದೆ, ಎ ಎಸ್ ಎಲ್ ವಿ ಇದೆ, ಎಸ್ ಎಸ್ ಎಲ್ ವಿ ಇದೆ, ಪಿ ಎಸ್ ಎಲ್ ವಿ ಇದೆ, L V M three Gaganyaan H R L V ಇದೆ. So L V M L V M three ಅಂದರೆ ನಮ್ಮ ಚಂದ್ರಯಾನ್ ತ್ರೀ ಮೂನ್ ಮೂನಲ್ಲಿ ಸೌತ್ ಪೋಲಲ್ಲಿ ಲ್ಯಾಂಡ್ ಆಯ್ತಲ್ಲ, ಸೊ ಅದು L V M three. H R L V ಅಂದರೆ ನೆಕ್ಸ್ಟ್ ಫ್ಯೂಚರಲ್ಲಿ ಹೋಗೋದು, ಅಂದರೆ ಅದು ಗಗನ್ಯಾನ್ ಮಾಡೆಲ್. ಸೊ ಸ್ಪೇಸ್ಗೆ ಕಳಿಸ್ತಾರಲ್ಲ ಆ ಮಾಡೆಲ್ ಕೂಡ ಇದೆ. ಮತ್ತು ವಿಕ್ರಮ್ ಲ್ಯಾಂಡರ್ ಇದೆ. ಸೊ ತುಂಬ ಕಿಟ್ಸ್ ನೋಡ್ಬೋದು ನೀವು ಇದರಲ್ಲೆಲ್ಲ. ಇವಾಗ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ಬೋದು ನೀವೆಲ್ಲ ಇದರಲ್ಲಿ ಯಾವುದೋ ನಾವು ಮಾಡೆಲ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಅಂತ ಇದೆ. ಇಲ್ಲ, ಎಲ್ಲರೂ ಬರ್ಬೋದು ಇದರಲ್ಲಿ. ಸೊ ಬೇಸಿಕಲಿ ಸ್ಕೂಲ್ ಸ್ಟೂಡೆಂಟ್ಸು ಇವತ್ತು ಬಂದಿದ್ದಾರೆ. ಎವ್ರಿ ಡೇ ಸ್ಕೂಲ್ ಸ್ಟೂಡೆಂಟ್ಸ್ ಇರ್ತಾರೆ. ಈವ್ನಿಂಗ್ ಟೈಮಲ್ಲಿ ಪೇರೆಂಟ್ಸು ಕೂಡ ಜೊತೆಲಿ ಬರ್ಬೋದು.
ಅವ್ರಿಗೇನೋ ಚಾರ್ಜಸ್ ಮಾಡ್ತೀರಾ?
ಚಾರ್ಜಸ್ ಏನೂ ಇಲ್ಲ ಸರ್.
ಸರ್, ಇಸ್ರೋ ಕಾನ್ಸೆಪ್ಟ್ ಅಂದರೆ ಇವಾಗ ನೀವು ಬೇರೆ ಸ್ಕೂಲ್ಸಲ್ಲಿ ಇದು ಸಬ್ಜೆಕ್ಟ್ ಇಲ್ಲ. ಸ್ಕೂಲ್ಸಲ್ಲಿ ಫಸ್ಟಿಂದ ಟೆಂತ್ ಸ್ಟ್ಯಾಂಡರ್ಡ್ವರೆಗೆ ನಿಮ್ಗೆ ಇದ್ರದ್ದು ಸಬ್ಜೆಕ್ಟ್ಸ್ ಎಲ್ಲೂ ಇರಲ್ಲ. ಸೊ ಫಾರ್ that ಇಲ್ಲಿ ನಾವು ಅದನ್ನು ಎಜುಕೇಟ್ ಮಾಡ್ತೀವಿ ಪೀಪಲ್, ಸ್ಟೂಡೆಂಟ್ಸ್ನ, ಏನು ಇಸ್ರೋ ಏನು ಮಾಡ್ತಾ ಇದೆ ಮತ್ತು ಇದು ಅಮಾಂಗ್ಸ್ ನಾಸಾ ಮಾಡ್ತಾ ಇರೋದು, ಇಸ್ರೋ ಏನೇನು ಮಾಡ್ತಾ ಇದೆ, ನಾಸಾ ಏನೇನು ಮಾಡ್ತಾ ಇದೆ, ಅದ್ರದ್ದು ಕಾಂಬ relation between NASA and ISRO. ಇವಾಗ ಇನ್ ಫ್ಯೂಚರ್ ನಿಸಾರ್ ಸ್ಯಾಟಲೈಟ್ ಅಂತ ಬರ್ತಾ ಇದೆ, ಅದು collaboration between NASA and ISRO. So ಅದೆಲ್ಲ ನಾವಿಲ್ಲಿ ಅವ್ರು ಬಂದರೆ ಮತ್ತು
ಚಂದ್ರಯಾನ ಸಕ್ಸಸ್ ಸಕ್ಸಸ್ ಆದಮೇಲೆ ಸಾಕಷ್ಟು ವಿದ್ಯಾರ್ಥಿಗಳು ಈಗ ರಾಕೆಟ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಾರೆ.
ಹೌದು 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 ಚಂದ್ರಯಾನ ಇವಾಗ ನೆಕ್ಸ್ಟು ಫ್ಯೂಚರಲ್ಲೂ ಇನ್ನೊಂದು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಚಂದ್ರಯಾನ ಫೋರ್ದು ಇವಾಗ ಪ್ಲ್ಯಾನಿಂಗ್ ನಡೀತಾ ಇದೆ. ಅದಕ್ಕಿಂತ ಮುಂಚೆ ಆ, ಗಗನ್ಯಾನ್ ಗಗನ್ಯಾನ್ ಅಂದರೆ ಅದರಲ್ಲಿ ಸ್ಪೇಸ್ ಆಸ್ಟ್ರೋನಾಟ್ಸ್ ಇದ್ದಾರಲ್ಲ, ಅದು ಸ್ಪೇಸ್ಗೆ ಹೋಗ್ತಾರೆ. ಸೊ ಅದು ಕೂಡ ಇಲ್ಲಿ
ಸರ್, ಇವಾಗ ರಾಕೆಟ್ ಬಗ್ಗೆ ಪ್ರಮುಖವಾಗಿ ಮಕ್ಳಿಗೆ ತಿಳಿಸ್ಕೊಡ್ಬೇಕು ಅಂದ್ರೆ ಯಾರೋ ಸೈಂಟಿಸ್ಟ್ಗಳು ಅಥವಾ ರಿಸರ್ಚರ್ ಯಾರಾದ್ರೂ ಭಾಗಿಯಾಗ್ತಾರೆ?
ಆ ಥರ ಏನೂ ಇಲ್ಲ. ನಾವು ಅವ್ರಿಗೆ ಲಿಂಕ್ಗಳು ಬೇಕಾದರೆ ಕೊಡ್ತೀವಿ, ಅದನ್ನು ಅವ್ರು ಎಜುಕೇಟ್ ಮಾಡ್ಬೋದು. ಮತ್ತು ಒಂದು ಅಪ್ಲಿಕೇಶನ್ ಇದೆ ನಮ್ಮದು. ಆ ಅಪ್ಲಿಕೇಶನಲ್ಲಿ ಎಲ್ಲ ಥರದ್ದು ಏನೇನು ನಾವು ಇಸ್ರೋ ಮಾಡಿದ ಇಷ್ಟವರೆಗೆ ಅದ್ರದ್ದು ಡೀಟೇಲ್ಸ್ ಎಲ್ಲ ಇರುತ್ತೆ, ವಿತ್ ವೀಡಿಯೋ, ವಿತ್ ರೈಟಪ್ಸ್ ಎಲ್ಲ ಇರುತ್ತೆ ಅದರಲ್ಲಿ.
ಎಲ್ಲಿ ಬರ್ತಕ್ಕಂಥ?
ಇದು ಮೈಸೂರಲ್ಲಿ ಇಲ್ಲ, ಇಂಡಿಯಾದಲ್ಲೇ ಫಸ್ಟ್ ಟೈಮ್ ಇದು ಆಗ್ತಾ ಇರೋದು ಆ್ಯಕ್ಟಿವ್. ಸ್ಟೂಡೆಂಟ್ಸ್ ಫಸ್ಟ್ ಎಲ್ಲಿ ಕಡೆಯಿಂದನೂ ಬರ್ಬೋದು, ಬಟ್ ಇವಾಗ ನಮ್ಮ ಹತ್ರ ಡೆಲ್ಲಿ ಪಬ್ಲಿಕ್ ಸ್ಕೂಲಿಂದ ಬಂದಿದ್ದಾರೆ. ಸೊ ಈ ಥರ ಥ್ರೂ ಔಟ್ ಟೆನ್ ಡೇಸ್ ಬರ್ತಾನೆ ಇರ್ತಾರೆ ಡೈಲಿ.
ಬರ್ತಕ್ಕಂಥ ಸ್ಟೂಡೆಂಟ್ಸ್ ಯಾರು ಗೈಡ್ ಮಾಡ್ತಾರೆ ಇದ್ರ ಬಗ್ಗೆ ಎಕ್ಸ್ಪ್ಲೋರ್?
ಗೈಡ್ ಇದ್ದಾರೆ, ಎನ್ ಜಿ ಇಂದ ನಮ್ದು ಹತ್ರ ಗೈಡ್ ಇದ್ದಾರೆ. So they will guide it and they will conduct the activities also.
After ten days ನಿಮ್ಮನ್ನ ಎಲ್ಲಿ ಭೇಟಿ ಮಾಡ್ಬೋದು ಅವರು?
ಸರ್, ನಮಗೆ ನಮ್ದು ಕಾ ಕಂಪ್ನಿ ಇದೆ, ಮೈಸೂರಲ್ಲೇ ಕಂಪ್ನಿ ಇರೋದು ಕ್ರಾಫ್ಟಿಸನ್ ಅಂತ. ಸೊ ಅಲ್ಲಿ ಅವ್ರು ಏನಾದರೂ ಈ ಥರ ನೋಡಬೇಕಂದ್ರೆ ಸೇಮ್ ಸೆಟಪ್ ನಮ್ಮದು ಕಂಪ್ನಿಯಲ್ಲೂ ಇರುತ್ತೆ. ಇಲ್ಲಿ ಏನು ಸೆಟಪ್ ನೋಡ್ತಾ ಇದ್ದೀರಾ, ಸೇಮ್ ಥಿಂಗ್ ಒಂದು ಮ್ಯೂಸಿಯಂ ಥರ ನಮ್ಮ ಕಂಪ್ನಿಯಲ್ಲೂ ಇದೆ. ಸೊ ಬಿಫೋರ್ ಕಮ್ಮಿಂಗ್ ಅವ್ರ ಅಪಾಯಿಂಟ್ಮೆಂಟ್ ತೊಗೊಂಡು ಬಂದರೆ ನಾವು ಸ್ಕೂಲ್ಗೆ ಅಲೋ ಮಾಡ್ತೀವಿ, ಅವ್ರು ಬಂದು ನೋಡ್ಕೊಂಡು ಹೋಗ್ಬೋದು.
ಓಕೆ ಸರ್, ತಮ್ಮ ಹೆಸರು?
Nandini, Bharat news TV, Mysuru.